ಹೇ ಶಾಂತ, ಎಲ್ಲದಿ ಶಾಂತ? ಬಾಯ್ಲ್ ಹೊರಗೆ.
ಏನಾಯ್ತು ರೀ?
ಮನ್ಯಾಗ ಏನು ಮಾಡ್ತೀನಿ ನೀನು? ಮಕ್ಕಳು ಏನು ಮಾಡಾಕತ್ತಾರ ಏನಿಲ್ಲ ನೋಡುದಿಲ್ಲ ನಾನು.
ಯಾಕ್ರಿ, ಏನಾಯಿತು? ಇಷ್ಟೊತ್ತನ ಅವರು ರೂಮ್ನಾಗೆ ಕೂತಿರಲ್ಲ, ಇಬ್ಬರು ಕೂತು ಓದಾಕತ್ತಿದ್ರು.
ಅವ್ರ ಎಲ್ಲಿ ಓದಾಕತ್ತಾರ? ಅಲ್ಲಿ ಹೊರಗೆ ಕೆಲಸ ಮಾಡಾಕತ್ತಿದ್ರು.
ಹಾಂ, ಏನು ಕೆಲಸ ಮಾಡಾಕತ್ತಿದ್ರು ಅವರು ಹೊರಗೆ?
ಹೊರಗೆ ನಿನ್ನ ತಂಗಿಗಳು ಅಲ್ಲಿ ಗಾರ್ಡನ್ ಸ್ವಚ್ಛ ಮಾಡಾಕತ್ತ ಇಬ್ರ ಕಡೆ ಕೆಲಸ ಮಾಡ್ಸಾಕತ್ತಿದ್ರು.
ಹಾಂ, ಗಾರ್ಡನ್ ಇವರಿಬ್ರು?
ನೋಡಕ್ಕಾಗಲ್ಲ ನಿನಗೆ?
ಯಾಕ್ರಿ, ಈಗಾರ ಇಬ್ರು ಕೂತು ಅಭ್ಯಾಸ ಮಾಡಾಕತ್ತಿದ್ರಿ ರೂಮ್ನಾಗ, ಯಾವಾಗ ಗಾರ್ಡನ್ಗೆ ಹೋದ್ರಿ ನೀವು? ಇಲ್ಲ ಮಮ್ಮಿ, ಓದಾಕತ್ತಿದ್ದೆವು, ಕಾಕಿಗಳು ಬಂದು ಕರ್ಕೊಂಡು ಹೋದ್ರು. ಅವ್ರ ಕೆಲ್ಸಕ್ಕೆ ಕರ್ಕೊಳ್ಳೋ ನೀವು ಹೆಂಗೆ ಹೋಗಿರಿ? ಇಲ್ಲ ಮಮ್ಮಿ, ಅವ್ರು ನಮಗೆ ಏನೋ ತೋರಿಸ್ತೀನಿ ಬಾ ಅಂತ ಹೊರಗೆ ಕರ್ಕೊಂಡು ಹೋಗಿ ಆಮೇಲೆ ಕೆಲಸ ಮಾಡತ್ತೆ ಅನ್ನಕತ್ರು. ನಾವು ಮಾಡೋದಿಲ್ಲ, ಓದಾಕತ್ತೇವು, ನಮ್ಮ ನಾಳೆ ಎಕ್ಸಾಮ್ ಅದಾವ ಅಂದ್ರೆ, ಏನು ಓದಿ ಏನು ಮಾಡೋರದೀರಿ, ಮದ್ವೆನೇ ಆಗಬೇಕು, ಓದಬ್ಯಾಡ್ರಿ, ಕೆಲಸ ಮಾಡಿರಿ ಅಂದರು. ಹಾಂ, ಅವ್ರು ಹಂಗೆ ಅಂದ್ಕೂಡ್ಲೆ ನೀವು ಕೆಲಸ ಮಾಡಿದ್ರಿ, ಇದು ನಾನು ನಂಬೇಕಾ? ನೋಡು ಪಪ್ಪ, ಮಮ್ಮಿ ಹೆಂಗೆ ಮಾತಾಡ್ತಾಳೆ, ನಮ್ಮ ಮೇಲೆ ನಂಬಿಕೆನೇ ಇಲ್ಲ ಮಮ್ಮಿಗೆ.
ಪಾಪ ಮಮ್ಮಿ ಕಾಕಿಗಳ ಮೇಲೆ ಭಾಳ ನಂಬಿಕೆ ಐತಿ, ನಮ್ಮ ಮೇಲೆ ಇಲ್ಲೇ ಇಲ್ಲ.
ಇಲ್ಲ, ಆಗಲೇ ನಾನು ನಂಗೆ ಭಾಳ ಸುಸ್ತಾತೈತಿ, ಒಂದು ಸ್ವಲ್ಪ ಕೆಲಸ ಮಾಡ್ಬರ್ರಿ ಅಂದ್ರೆ ಬಂದ್ ಮಾಡಿಲ್ಲ ನೀವು. ಅವ್ರು ಹೇಳಿದ ಕೂಡ ನೀವು ಮಾಡ್ತೀರಾ? ಇದನ್ನು ನಾನು ಹೆಂಗೆ ನಂಬಲಿ? ನೋಡು ಪಪ್ಪ, ಹೆಂಗೆ ಮಾತಾಡ್ತಾಳೆ ಮಮ್ಮಿ.
ಶಾಂತ, ನಿನ್ನ ಕೈಯಾಗ ನೋಡಕ್ಕಾಗಿಲ್ಲ ಹೇಳು, ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ.
ಇಲ್ರಿ, ಹಂಗಲ್ಲ, ನಾ ಹೇಳಿದ್ರೆ ಕೆಲಸ ಒಂದು ಸರಿ ಮಾಡೋದಿಲ್ಲ, ನಂದು ಅದು ಐತಿ ಇದು ಐತಿ ಅಂತಾರ. ಅವ್ರು ಹೇಳಿದ ಕೂಡ ಹೆಂಗೆ ಮಾಡ್ತಾರಂತ, ಅದಕ್ಕೆ ನಂಗೆ ನಂಬಿಕೆ ಬರಲಿಲ್ಲ, ಅದಕ್ಕೆ ಅಂದೆ ನಾನು.
ಸ್ವಲ್ಪ ನಮ್ಮ ಮಕ್ಳ ಮೇಲೆ ನಾವು ನಂಬಿಕೆ ಇಡಬೇಕು, ಇಲ್ಲ ಅಂದ್ರೆ ಹೆಂಗೆ?
ನೋಡು ಮಮ್ಮಿ, ಪಪ್ಪ ನೋಡಿ ಕಲಿ. ನಮಗೆ ಎಲ್ಲ ಗೊತ್ತೈತಿ ನಿಮ್ಮಿಬ್ಬರು ಕತ್ತೆ ಬಾರ ಕೆಲಸ, ಸುಮ್ಮೀರಿ.
ನೋಡು ಪಾಪ ಹೆಂಗೆ ಮಾತಾಡ್ತಾ ಮಮ್ಮಿ.
ಈಗ ಸಾಕು ಬಿಡ್ರಿ ಇಬ್ಬರು, ಹೋರಿ ನಿಮ್ಮ ನಿಮ್ಮ ರೂಮಿಗೆ ಹೋಗಿ ಅಭ್ಯಾಸ ಮಾಡೋರಿ, ಅದಾವಿಲ್ಲ ನಾಳೆ ಎಕ್ಸಾಮ್, ಹೋರಿ ಹೋರಿ.
ಹ್ಞೂ, ಹೋರಿಬ್ರು ಮಕ್ಕಳ, ಏನಾರು ಇರಲಿ, ಹೋರ್ ನೀವಿಬ್ರು ಓದ್ಕೋ ಹೋರ್ ಚಂದ.
ಹ್ಞೂ ಪಪ್ಪ, ಆಯಿತು.
ಹೌದು, ನಿನ್ನ ಮಗ ಎಲ್ಲದಾನ?
ಅವ ಅಲ್ಲೇ ಎಲ್ಲರ ಮ್ಯಾಲೆ ಮಕ್ಕೊಂಡಿರ್ಬೇಕು.
ಟೈಮ್ ನೋಡು, ಆರಾಗೈತಿ, ಈ ಮಕ್ಕಳ ಟೈಮ್ ಇದು.
ಅವನಿಗೆ ಯಾರು ಹೇಳ್ಬೇಕಪ್ಪ, ರಾತ್ರಿ ಎಚ್ಚರ ಕುಂದಿರ್ತಾನ, ಮುಂಜಾನೆ ಎಲ್ಲ ಮಲ್ಕೋತಾನ, ನಾ ಏನು ಮಾಡಲಿ ಹೇಳು?
ಕರಿ ಅವನಿಗೆ, ಶಾನೇದಿ ಕರಿ.
ಪಪ್ಪ, ನಾ ಕರ್ಕೊಂಬರ್ಲೇನು? ಏ ಮಾಲಾ, ಹೋಗಿ ನೀ ಅಭ್ಯಾಸ ಮಾಡು, ಇಂಥವೆಲ್ಲ ದೊಡ್ಡ ದೊಡ್ಡ ಮಾಡಕ್ಕೆ ಹೋಗ್ಬೇಡ ಕೆಲಸ, ಹೋಗು. ಅಯ್ಯ ಮಮ್ಮಿ, ನಾ ಏನರ ಅಂದೆ ಏನು? ನೀ ಅನ್ನೋದು ಬೇಡ, ಹೇಳೋದು ಬೇಡ, ನಾ ಕೇಳೋದು ಬೇಡ, ಹೋರಿ ನೀವಿಬ್ರು ಅಭ್ಯಾಸ ಮಾಡೋರಿ, ಸಾಕಾಗೋಗೈತೆ ನಿಮ್ಮ ಮೂರು ಮಂದಿ ಕಾಲಕ್ಕೆ.
ಏ ಕರಿ ಹೋಗಿ ನಿನ್ನ ಮಗನಿಗೆ.
ಹೇ ಶಶಿ, ಎಲ್ಲದೀಪ ಶಶಿ, ಬಾರು, ಪಪ್ಪ ಕರೆ ಆತಾರ, ಸಾಕು ಮಕ್ಕೊಂಡಿದ್ ಬಾ. ತಡ್ರಿ, ಹೋಗಿ ನಾ ಕರ್ಕೊಂಬರ್ತೇನೆ, ಟಿ ವಿ ನೋಡ್ಕೊಂಡು ಮಕ್ಕೊಂಡಿರ್ಬೇಕು.
ಅಮ್ಮ, ನೀವಿಬ್ರು ಹೋರಮ್ಮ, ಸಾಕು.
ಹೇ ಶಶಿ, ಏನು ಮಾಡಾಕತ್ತಿ? ಮಕ್ಕೊಂಡು ಟೈಮ್ ನೋಡಿ ಆರಾಗೈತಿ, ಹೇಳ.
ಹೇ ಶಶಿ, ಹೇಳ ಏನಾಯ್ತ ಮಮ್ಮಿ? ಟ್ಯಾಕ್ಸಿ ಮಮ್ಮಿ, ನಾ ಎಷ್ಟು ಹಂಚ್ಬಿಟ್ಟೆ.
ಟೈಮ್ ನೋಡಿ ಆರಾಗೈತಿ. ನಿಮ್ಮ ಪಪ್ಪ ಒದ್ರಾತಾರಲ್ಲಿ, ನೀನು ನೋಡಿದ್ರೆ ಟಿ ವಿ ಹಚ್ಕೊಂಡು ಮಕ್ಕೊಂಡು.
ಏನು ಮಾಡಲಿ ಮಮ್ಮಿ, ನಿದ್ದೆ ಬರತ್ತಿದ್ದು ಮಕ್ಕೊಂಡ್ಬಿಟ್ಟೆ.
ಏನಿದೆಯೋ ಏನು, ರಾತ್ರೆಲ್ಲ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಿ, ಮುಂಜಾನೆ ಎಲ್ಲ ಮಲ್ಕೋತಿ. ಏನಿಂದಿದು?
ಏ ಮಮ್ಮಿ, ಯಾಕೆ ಬೈತಿ?
ಚೆನ್ನಾವದಿ ಏನಿ? ಬಾ ಕರೆಯಕತ್ತಾರಂದ್ರೆ ಫೋನ್ ಹಿಡ್ಕೊಂಡು ಕುಂತಿ, ಬರ್ತಿ ಇಲ್ಲ ಈಗ?
ಹಾಯ್ ಮಮ್ಮಿ, ಬಂದೆ ತಡಿ, ನಂದೇನೋ ಮೆಸೇಜ್ ಬಂದೈತೆ, ನೋಡಕತ್ತೀನಿ, ಇಂಪಾರ್ಟೆಂಟ್.
ಇಂಪಾರ್ಟೆಂಟ್ ಮೆಸೇಜು ಬೇಡ, ಏನೂ ಬೇಡ, ಬಾ ಈಗ.
ಹಾಂ ಮಮ್ಮಿ, ಬಂದೆ.
ಬಂದ ನಿನ್ನ ಮಗ? ಎಲ್ಲದ? ನೀನ ಬಂದಿಲ್ಲಲ್ಲ.
ಸರಿ, ಬಂದ ಬಂದ, ಹಿಂದೆ ಬರಾತ.
ಏನಾಯ್ತು ರೀ ಪಪ್ಪ, ಕರೆಯಾಕತ್ತೀರಂತ?
ಅಲ್ಲ, ಈಗ ಮಕ್ಕಳು ಟೈಮ್ ಏನು ಶಶಿ, ಆರಾಗೈತಿ.
ಇಲ್ರಿ ಪಪ್ಪ, ಹಂಗೆ ಟಿ ವಿ ನೋಡ್ಕೋತ ನಿದ್ದೆ ಬಂದ್ಬಿಟ್ಟು ರೀ.
ಅಲ್ಲ, ವಯಸ್ಸಾಗೈತಿ, ಎಲ್ಲರ ಕೆಲಸ ಮಾಡಬೇಕು. ಏನಿಲ್ಲ, ಬರೀ ಮಲ್ಕೊಳ್ಳೋದು, ಕುಂದ್ರೋದು, ಉಣ್ಣೋದು, ಮೊಬೈಲ್ ನೋಡೋದು, ಬರೀ ಇದೇ ಆಯ್ತು.
ಇಲ್ರಿ ಪಪ್ಪ, ಕೆಲ್ಸಕ್ಕೆ ಒಂದೆರಡು ಕಡೆ ಟ್ರೈ ಮಾಡತ್ತೀನಿ ರೀ. ಅದೇ ಮೇಲ್ ಬಂದಿತ್ತು ರೀ, ನೋಡಾತಿದ್ದೆ, ಇನ್ನೂ ಏನೂ ಆಗಾಕತ್ತಿಲ್ರಿ.
ಹಿಂಗಂದ್ರೆ ಹೆಂಗೆ? ನೀನು ಮದುವೆ ಮಾಡ್ಬೇಕಂದೀನಿ, ನೀ ನೋಡ್ರಿ ಇನ್ನೂ ಕೆಲಸ ಇಲ್ಲ, ಬಗ್ಸಿಲ್ಲ.
ರೀ ಪಪ್ಪ, ಅಷ್ಟೊತ್ತನ ಆಕೇತವ್ರಿ, ಚಿಂತೆ ಮಾಡಬೇಡ್ರಿ.
ಹೌದು, ಮೊನ್ನೆ ಹೆಣ್ಣು ನೋಡಕ್ಕೆ ಹೋಗಿದ್ದೆವು, ನಿನಗೆ ಇಷ್ಟ ಆಯಿತು ಏನು?
ನಂಗೇನು ಇಷ್ಟ ಆಗೈತ್ರಿ, ನಿಮಗೆ ಇಷ್ಟ ಆಗ್ಬೇಕಲ್ರಿ, ಅವ್ರ ಮನೆಯವ್ರಿಗೆ ಆಕಿ ಇಷ್ಟ ಆಗ್ಬೇಕಲ್ರಿ.
ಅವರು ಇವತ್ತು ಫೋನ್ ಹಚ್ಚಿದ್ರು, ಅವ್ರಿಗೆ ಇಷ್ಟ ಆಗಿತ್ತತ್ತ, ಅವ್ರು ನಮ್ಮನೆ ನೋಡಕ್ಕೆ ಬರ್ತೀನಿ ಅಂತ ಹೇಳಾಕತ್ತಾರ.
ಹೌದಾ ರೀ, ಯಾವಾಗ ಹಚ್ಚಿದ್ರು? ಹೇಳೇ ಇಲ್ಲ ನೀವು ನನಗೆ ಮಾತು.
ಏ, ಅಗಳೇ ಹಚ್ಚಿದ್ರು, ಅದಕ್ಕೆ ಬಂದ ಕೂಡ ಹೇಳ್ಬೇಕಂತ ಸುಮ್ಮನಿದ್ದೆ.
ಹೌದಾ, ಚಲೋ ಆಯ್ತಲ್ಲ, ನನ್ನ ಮಗನಿಗೆ ಒಂದು ಹೆಣ್ಣು ಸಿಕ್ತು, ಚಲೋ ಆಯಿತು.
ಇನ್ಮೇಲಾರ ಒಂದು ಸ್ವಲ್ಪ ಜವಾಬ್ದಾರಿ ಇಟ್ಕೊಂಡು ಕೆಲ್ಸಕ್ಕೆ ಹೋಗತ್ತೇಳಿ ನಿನ್ನ ಮಗನಿಗೆ. ಅವ್ನ ಹಾಕಿದ್ ನಾವು ಅವ್ನ ನಂಬಿ ಒಂದು ಹೆಣ್ಣು ಬಂದಿರ್ತೈತಿ. ಹಾಂ.
ಆಯ್ತು ರೀ, ನಾ ಹೇಳ್ತೀನಿ ತಗೋರಿ, ನೀವು ಚಿಂತೆ ಮಾಡಬೇಡ್ರಿ.
ಆಯ್ತು ಆಯ್ತು, ನಾ ಫ್ರೆಶ್ ಆಗಿ ಹೋಗ್ತೀನಿ. ಹೇಳು, ನಿಮ್ಗೆ ಒಂದು ಸ್ವಲ್ಪ ಮಾತು ಹೇಳು.
ಸರಿ ಆಯ್ತು ರೀ, ಹೋರಿ ನೀವು, ನಾನು ಕಾಫಿ ಮಾಡಿಕೊಡ್ತೀನಿ ರೀ. ಅಪ್ಪ, ಈಗಾರ ಚಲೋ ಕೆಲಸ ಹುಡ್ಕೋತು ಚಲೋ ಇರು, ಮಕ್ಕೋಬೇಡ ಮುಂಜಾನೆ ಎಲ್ಲ.
ಹ್ಞೂ ಮಮ್ಮಿ, ಆಯಿತು, ಹಂಗೆ ಮಾಡ್ತೀನಿ.
ಏನು ಮಮ್ಮಿ, ಪಪ್ಪ ಮೊನ್ನೆ ನೋಡಿ ಬಂದ್ರಲ್ಲ ಹೆಣ್ಣು, ಅದು ಪಸಂದ್ ಆಯ್ತತ? ಆದ್ರೆ ನನಗೆ ಆಕಿ ಪಸಂದಾಗಿಲ್ಲ ಮಮ್ಮಿ. ಆಕಿಗೆ ಏನೂ ಬರೋದೇ ಇಲ್ಲ ಓದಾಕ ಬರೆಯಾಕ. ಆಕಿನ ಹೆಂಗೆ ಮದುವೆ ಮಾಡ್ಕೋತೀರಿ? ಮತ್ತು ಆಕಿ ಹಳ್ಳ್ಯಾಗಿರ್ತಾಳ. ನೀ ಮದುವೆ ಆಗ್ಯಾಕದೇನು? ನೀ ಸುಮ್ ಕುಂದ್ರು, ನಿಂದ ಎಟ್ಟೈತೆ ಕೆಲಸ ನೋಡು. ನಿಂಗೆ ಓದಂದಿದ್ರೆ ಇಲ್ಲಿ ಪಪ್ಪ ಇಲ್ಲಿ ಬಂದು ಮಾತು ಕೇಳಾಕ ಇಂಥ ಚಟ ಬಿಡು, ಕಲಿ ಒಂದು ಸ್ವಲ್ಪ. ಏ ಅಣ್ಣ, ಆಕಿ ಚಂದಿಲ್ಲ ಅಣ್ಣ, ಮತ್ತೆ ಯಾವ್ದಾರು ಹುಡುಗಿ ನೋಡತ್ತ ಬ್ಯಾಡನಕ್ಕಿಗೆ.
ಏ ಸುಮ್ಮಿರವ, ಕೆಲಸ ಇರ್ಲಾರ್ದವ್ರಿಗೆ ಹ್ಞೂ ಅನ್ನೋದೇ ದೊಡ್ಡದಿರ್ತೈತಿ ಈಗಿನ ಕಾಲದಾಗ. ಸುಮ್ಮಿರ ನೀ.
ಓ ಅಣ್ಣ, ಆಕಿ ಚಂದಿಲ್ಲ, ಕರಗದಾಳ, ಏನೂ ಫ್ಯಾಷನ್ ಸೆನ್ಸ್ ಇಲ್ಲ, ಏನೂ ಇಲ್ಲ.
ಹಂಗೆ ಇರ್ಬೇಕು ತಗೋ, ನಿನ್ನಂಗಿದ್ರೆ ಜಗಳ ಗಂಟೆ ಮುಗಿದೋಯ್ತು ನನ್ನ ಜೀವನ.
ನಾ ಏನು ಮಾಡೀನಿ ನಿನಗೆ?
ನೀ ಏನು ಮಾಡಿಲ್ಲ, ನಂಗೇನು ಗೊತ್ತಿಲ್ಲೇನು? ಸುಮಿರು.
ಸಾಕು ಹೋಗು ಮಾಲ, ಓದ್ಕೋ ಹೋಗು, ನಾನು ಪಪ್ಪ ಕಾಫಿ ಮಾಡ್ಕೊಡ್ತೀನಿ, ಹೋಗು.
ನೋಡು, ನಾ ಈಗ ಹೇಳಾತೀನಿ, ಆ ಬಡಕಿನ ನಂಗೆ ಇಷ್ಟ ಆಗಿಲ್ಲಕಿ. ನೋಡು, ನೀ ಈಕಿ ಮಾಡ್ಕೊಂಬಂದ್ರ ಆಕಿ ಉಳಿಗಾಲನೇ ಇಡಲ್ಲ ಮನ್ಯಾಗ.
ಇಂಥವೆಲ್ಲ ಮಾತಾಡ್ರೆ ನಾನು ನಿನಗೆ ಉಳಿಗಾಲ ಹಿಡ್ಸಲ್ಲ, ನಿನ್ನ ಗಂಡನ ಮನೆಗೆ ದಬ್ಬೆ ಬಿಡ್ತೀನಿ. ಕೈಯ ಕಾಲ ಮುರಿದ ಒಂದು ನೋಡೋದಿಲ್ಲ, ದಬ್ಬಿಡ್ತೀನಿ ನೋಡು. ಸುಮ್ಮ ಹೋಗಿ, ನಿಂದು ಎಟ್ಟೈತೆ ನೋಡು.
ನೋಡು, ನಿನ್ನ ಫೋನ್ ಬರತೈತಿ, ಎತ್ಕೋ.
ಹಾಂ ಹಾಂ ನಂಗೆ ಗೊತ್ತು. ಏ ಹಲೋ ದೋಸ್ತ, ನನ್ನ ಮದುವೆ ಫಿಕ್ಸ್ ಆಯ್ತು ಗೊತ್ತೇನು? ತಡಿ ತಡಿ, ಬಂದೆ, ಹೊರಗೆ ಬರ್ತೀನಿ ತಡಿನಾ. ಹೊರ ಬಾ, ಸಿಗ್ತು.
ನೋಡು, ನೀವು ಹೆಂಗೆ ಆಕಿಗೆ ಮದುವೆ ಮಾಡ್ಕೋತಾರೆ, ನಾನು ಬಿಡುದಿಲ್ಲ. ಹ್ಞೂ.